ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕಳೆದ 9 ದಿನಗಳ ಹಿಂದೆ ಒಂದು ಸ್ಟೋರಿಯನ್ನು ಎಲ್ಲರೂ ನ್ಯೂಸ್ ಚಾನಲ್ನಲ್ಲಿ ನೋಡಿದ್ರಿ. ಅದೇನು ಅಂದರೆ 12 ಕೋಟಿ ಒಡತಿಯ instalove story, 12 ಕೋಟಿ ಒಡತಿಯ love story, Bengaluru to Belgaum love story, ಇಂತಹ ಹೆಡ್ಲೈನ್ಗಳನ್ನು ನೋಡಿದ್ರಿ. ಅದು ಬ್ರೇಕಿಂಗ್ ನ್ಯೂಸ್ ಎಲ್ಲವೂ. ಆದರೆ ಈ ಬ್ರೇಕಿಂಗ್ ನ್ಯೂಸನ್ನು ಬ್ರೇಕ್ ಮಾಡಿಕೊಂಡು ಬಂದು ವರದಿಯನ್ನು ಕೊಡಬೇಕು ಅಂತ ನಮಗೆ ಕೆಲವು ಅನುಮಾನಗಳು ಹುಟ್ಟಿಕೊಂಡಿತ್ತು. ಯಾಕೆಂದರೆ ಈಕೆ priyanka, ಈಕೆಯ ಹೆಸರನ್ನು ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ, ನೋಡೋದಕ್ಕೆ ತೆಳ್ಳಗೆ ಬೆಳ್ಳಗೆ ಸುಂದರವಾಗಿ ಕಾಣ್ತಕ್ಕಂಥ ಹುಡುಗಿ ಕೂಡ ಹೌದು. ಹಾಗಾಗಿಯೇ ಈಕೆ ಮೂರನೆಯ ವ್ಯಕ್ತಿಯನ್ನು ಮದುವೆ ಆಗ್ತಾಳೆ. ಆತನ ಹೆಸರು ರೋಹಿತ್ ಕುಲ್ಕರ್. ಈ ರೋಹಿತ್ ಕುಲ್ಕರ್ ಏನಿದ್ದಾನೆ, ಈತ ಬಂದುಬಿಟ್ಟು ಆ್ಯಕ್ಚುಲಿ ನೋಡೋದಕ್ಕೆ ಹೋದರೆ ಬೆಳಗಾಂನ ಒಬ್ಬ ಹುಡುಗ. ಈ ಬೆಳಗಾಂನ ಖಾನಾಪುರಕ್ಕೆ ಸೇರಿದಂತಹ ಹುಡುಗ. ಈತನ ಮೇಲೆ ಈಕೆಗೆ ಇನ್ಸ್ಟಾದಲ್ಲಿ ಲವ್ ಆಗುತ್ತೆ. ಇನ್ಸ್ಟಾಗ್ರಾಮ್ನಲ್ಲಿ ನ್ಯೂ ಸಬ್ಸ್ಕ್ರೈಬ್ ಬರ್ತಾರೆ. ಯಾಕೆಂದರೆ ನ್ಯೂ ಸಬ್ಸ್ಕ್ರೈಬರ್ಸ್ ಇನ್ಸ್ಟಾಗ್ರಾಮಲ್ಲಿರೋ ಪ್ರತಿಯೊಬ್ಬರಿಗೂ ಬರ್ತಾರೆ. ಹಾಯಿನ ಕಳಿಸಿದಾಗ ಹಾಯ್ ಅಂತ ರಿಪ್ಲೈನೂ ಕೆಲವರು ಮಾಡಬಹುದು, ನಮಗೂ ಬರುತ್ತೆ ಕಮೆಂಟ್ಸ್ನಲ್ಲಿ, ನಾವು ಮಾಡ್ತೇವೆ. ಯಾಕೆಂದರೆ ನಮಗೆ ಯೂಟ್ಯೂಬಲ್ಲಿ ಕಮೆಂಟ್ಸ್ ಬಂದ್ರೇ ನಾವು ರಿಪ್ಲೈ ಮಾಡ್ತೀವಿ, ಅದಕ್ಕೆ ಅಷ್ಟನ್ನು ಬಿಟ್ಟರೆ ಮತ್ತೆ ಮುಂದುವರಿಯಲ್ಲ ಯಾವುದೇ ವಿಷಯಕ್ಕೂ. ಆದರೆ ಇಲ್ಲಿ ಇನ್ಸ್ಟಾದಲ್ಲಿ ಹಾಯ್ ಬಂತಂತೆ, ಬಂದಾದಮೇಲೆ ಚಾಟಿಂಗ್ ಅಲ್ಲೇ ನಡೆಯುತ್ತೆ, ಅದಾದಮೇಲೆ ಲವ್ ನಡೆಯುತ್ತೆ. ಆದರೆ ಈಕೆ ಒಂದು ಮಾತನ್ನು ಹೇಳ್ತಾಳೆ, ಎಲ್ಲ ಮೀಡಿಯಾಗಳ ಮುಂದೆ ನಿಂತ್ಕೊಂಡು ಸತ್ಯವನ್ನೇ ಹೇಳುತ್ತಿದ್ದೇನೆ ಅನ್ನುವ ರೀತಿಯಲ್ಲಿ ಹೇಳ್ತಾಳೆ. ಅದು ಎಲ್ಲವೂ ಸುಳ್ಳು. ನೋಡಿ, ಒಟ್ಟು 12-13 ಮೀಡಿಯಾದವರು ಮಾತಾಡಿಸಿದಾಗ ಹೇಳ್ತಾಳೆ, ನನ್ನ ಸೋದರ ಮಾವ ನಾನು ಮದುವೆಯಾಗಿದ್ದೆ, ಆತ ಆಸ್ತಿಗೋಸ್ಕರ ನನ್ನನ್ನು ಸಾಕಿದ್ದ. 18 ವರ್ಷ ಆದ ಮೇಲೆ ನನ್ನದು 12 ಕೋಟಿ ಆಸ್ತಿ ನಮ್ಮ ತಂದೆಯದ್ದು ನನಗೆ ಬಂದಿದೆ. ಅಂದರೆ ಇವರ ತಂದೆ ತಾಯಿ ಎಲ್ಲರೂ 2 ವರ್ಷ ಈಕೆ ಇದ್ದಾಗಲೇ ತೀರ್ಕೊಂಡಿದ್ರಂತೆ. ಕಸ್ತೂರ್ಬಾ ನಗರದಲ್ಲಿ ಬೆಂಗಳೂರಿನಲ್ಲಿ ನನ್ನ 4 ಅಂತಸ್ತಿನ 2 ಮನೆಗಳಿದೆ. ಹಾಗೆಯೇ ಅದರ ಜೊತೆಗೆ ನಮಗೆ ಇರ್ತಕ್ಕಂಥದ್ದು ಇನ್ನು 4 ಕಾಂಪ್ಲೆಕ್ಸ್ಗಳಿದೆ ಬೆಂಗಳೂರಿನಲ್ಲಿ ಅಂತ ಹೇಳ್ಕೊಂಡಿರ್ತಾಳೆ. ಇಷ್ಟೆಲ್ಲವನ್ನು ಹೇಳಿದ ಈಕೆ ಪಾಪ ಎರಡನೇ ಗಂಡ ಸುಧಾಕರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇದ್ದಾನಲ್ಲ, ಈತನೇ ಸೋದರ ಮಾವ ಅಂತ ಹೇಳ್ತಾಳೆ. ಈತ ಯಾರು ಹಾಗಾದರೆ ಈ ಸುಧಾಕರ್? ನೋಡಿಬಿಡೋಣ ಒಂದ್ಸಲ. ಈ ಸುಧಾಕರ್ ಏನಿದ್ದಾನೆ, ಈತ ಶಿಡ್ಲಘಟ್ಟದ ಒಬ್ಬ ವ್ಯಕ್ತಿ. ಈತ ಬೆಂಗಳೂರಿನಲ್ಲಿ ಕಾರನ್ನು ಓಡಿಸ್ಕೊಂಡಿರ್ತಾನೆ, ಕ್ಯಾಬ್ ಡ್ರೈವರ್ ಆಗಿರ್ತಾನೆ, ಒಂದು ಕ್ಯಾಬನ್ನು ಇಟ್ಕೊಂಡು. ಈತ ಕೂಡ ಪರಿಚಯ ಆಗಿದ್ದು, ಈ ಸುಧಾಕರ್ ಅಂತಕ್ಕಂಥ ಎರಡನೇ ಗಂಡ ಪರಿಚಯ ಆಗಿದ್ದು ಕೂಡ ಮೊದಲನೇ ಗಂಡ ಇನ್ನೊಬ್ಬ ಇದ್ದಾನೆ, ಆತನ ಹೆಸರು ಮುನಿರಾಜು. ಈ ಶಿಡ್ಲಘಟ್ಟದ ಸುಧಾಕರ್ಗೆ ಈಕೆ ಪರಿಚಯ ಆಗಿದ್ದು ಕೂಡ ಕ್ಯಾಬನ್ನು ಬಾಡಿಗೆಗೆ ಮಾಡಿಕೊಂಡು ಹೋದ ಸಂದರ್ಭದಲ್ಲಿ ಪರಿಚಯ ಆಗ್ತಾಳೆ. ಅಲ್ಲಿ ಫೋನ್ ನಂಬರ್ನ ತಗೊಳ್ತಾಳೆ, ಬಾಡಿಗೆ ಇದ್ದರೆ ನಾನು ನಿಮ್ಮನ್ನೇ ಕರಿತೀನಿ ಅಂತ. ಅಲ್ಲಿಂದ ಹಾಗೇನೆ ಹಾಯ್ ಮೆಸೇಜ್ಗಳು ಸ್ಟಾರ್ಟ್ ಆಗುತ್ತೆ ವಾಟ್ಸಪ್ನಲ್ಲಿ. ಅದಾದ ನಂತರ ಲವ್ ಅಂತ ಹೇಳ್ತಾಳೆ. ಲವ್ ಮಾಡಿದ ಮೇಲೆ ಇಲ್ಲಿ ಏನು ಈ ರೋಹಿತ್ ಕಲ್ಕರ್ಗೆ ಏನು ಹೇಳಿದ್ದಾಳೆ ಅದೇ ವಿಷಯವನ್ನು ಅಲ್ಲಿ ಸುಧಾಕರ್ಗೆ ಹೇಳ್ತಾಳೆ. ನನಗೆ 12 ಕೋಟಿ ಆಸ್ತಿ ಇದೆ, ನನಗೆ ಈ ಥರ ಕಿರುಕುಳವನ್ನು ಕೊಡ್ತಾ ಇದ್ದಾರೆ, ಹಾಗಾಗಿ ನನಗೆ ಅಲ್ಲಿ ಇಷ್ಟ ಇಲ್ಲ, ನನಗೆ ಮೊದಲೇ ಮದುವೆ ಆಗಿತ್ತು, ನನಗೆ ಇಷ್ಟ ಇಲ್ಲ, ಅಲ್ಲಿಂದ ನಾನು ನಿನ್ನನ್ನು ಇಷ್ಟಪಡ್ತಿದ್ದೆ, ನಿನ್ನನ್ನು ಮದುವೆಯಾಗಿ ನಿನ್ನ ಜೊತೆ ಚೆನ್ನಾಗಿರಬೇಕು ಅಂತ ಇದ್ದೀನಿ ಅಂತ. ಇಲ್ಲಿ ಕೂಡ ಈಕೆ ಸುಳ್ಳನ್ನು ಹೇಳಿದಾಗ ಸುಧಾಕರ್ ಅದನ್ನು ನಂಬಿ ಮದುವೆ ಆಗ್ತಾನೆ. ಮದುವೆಯಾದ ನಂತರ ಆಕೆಯನ್ನು ಸುಮಾರು 6 ತಿಂಗಳ ಕಾಲ 8 ತಿಂಗಳ ಕಾಲ ಸುಧಾಕರೇ ಹೇಳಿರುವ ಹಾಗೆ ಸಾಕಿಕೊಂಡಿರ್ತಾನೆ. ಆದರೆ ಈಕೆ ಇಲ್ಲಿ ಮೂರನೆಯ ಮದುವೆ ಆಗುವಾಗ ಹೇಳಿರುವಂಥದ್ದು ಬೇರೆ. ಅದಕ್ಕೂ ಮೊದಲು ಇನ್ನೊಬ್ಬ ಗಂಡ ಇದ್ದ, ಮೊದಲನೇ ಗಂಡ, ಆತನ ಹೆಸರು ಮುನಿರಾಜು. ಅದೂ ಕೂಡ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜು, ಅದರ ಬಗ್ಗೆ ಇನ್ನೂ ಮಾಹಿತಿಗಳು ಸರಿಯಾಗಿ ಸಿಕ್ಕಿಲ್ಲ. ಆದರೆ ಕೆಲವು ಮಾಹಿತಿಗಳು ಹೇಳ್ತಿರೋದು ಇದನ್ನು ಕೂಡ ಲವ್ ಮ್ಯಾರೇಜ್ ಅಂತ ಹೇಳಿದ್ಲು ಈಕೆ ಅಂತ. ಇರಬಹುದು, ಇಲ್ಲದೇನೂ ಇರಬಹುದು. ಆದರೆ ಈ ಒಂದು ಏನು ಮುನಿರಾಜು, ಏನು ನಾವು ಚಿಕ್ಕಬಳ್ಳಾಪುರದ ಮುನಿರಾಜು ಮೊದಲನೇ ಗಂಡ, ಈ ವ್ಯಕ್ತಿ ನಮಗೂ ಕೂಡ ಕೈಗೆ ಸದ್ಯಕ್ಕೆ ಸಿಕ್ಕಿಲ್ಲ ನಾವು ಕೇಳೋದಕ್ಕೆ. ಹಾಗಾಗಿ ಈಕೆ ಹೇಳಿದ್ದೆಲ್ಲವನ್ನು ನಿಜ ಅಂತ ನಂಬ್ಕೊಬಿಟ್ರು. ಏಕೆಂದರೆ ಬಹಳಷ್ಟು ಜನ ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲದೆ ಮಾಡುವಂಥ ಎಡವಟ್ಟು ಕೆಲಸಗಳು, ಅಂದರೆ ಪ್ರೀತಿಗೆ ಹೆಸರಿನಲ್ಲಿ ಮೋಸವನ್ನು ಮಾಡಿಕೊಂಡು ನಾನು ಹೀಗೆ ಬದುಕಬೇಕು, ಈ ರೀತಿ ಇರಬೇಕು ಅಂತ. ಏಕೆಂದರೆ ಎರಡನೇ ಗಂಡ ಸುಧಾಕರ್ ಹೇಳಿದ ರೀತಿಯಲ್ಲಿ ಆಕೆಗೆ ನಾನು ಯಾವ ಸೋದರ ಮಾವನೂ ಅಲ್ಲ, ಆಕೆಯ ಪ್ರಾಪರ್ಟಿಯಲ್ಲಿದೆ ನನಗೆ ಗೊತ್ತಿಲ್ಲ. ಇದಕ್ಕೂ ಮೊದಲು ಒಂದು ವಿಷಯವನ್ನು ಹೇಳ್ತಾ ಹೋಗ್ತೇನೆ. ಇವಳು ಏನೇನೆಲ್ಲ ಮಾಡಿದ್ದಾಳೆ ಈಕೆ priyanka ಅಂತ ಹೇಳಿಬಿಟ್ಟು. ಈಕೆ ರೋಹಿತ್ನನ್ನು ಕೇಳ್ತಾಳೆ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನಾನು ನಿನ್ನನ್ನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ, ಮದುವೆ ಆಗೋದಕ್ಕೆ ನಮ್ಮ ಮಾವನ ಕಡೆಯಿಂದ ಈ ರೀತಿಯಾದಂತಹ ತೊಂದರೆಗಳಿದೆ, ಅಂದರೆ ನನ್ನ ಮಾವನಿಗೆ 12 ಕೋಟಿ ಆಸ್ತಿ ಇದೆ, ಹಾಗಾಗಿ ನನ್ನ ಹೆಸರನ್ನು ಆಧಾರ್ ಕಾರ್ಡ್ನಲ್ಲೂ ಚೇಂಜ್ ಮಾಡಿಸಿ ಇಟ್ಟಿದ್ದಾರೆ, ಇದೆಲ್ಲವನ್ನು ಏನು ಮಾಡಬೇಕು ನನಗೆ ಗೊತ್ತಿಲ್ಲ, ಹಾಗಾಗಿ ಇಲ್ಲಿ ಮದುವೆ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಹಾಗಾಗಿ ಈ ರೋಹಿತ್ ಕುಲಕರ್ ಏನಿದ್ದಾನೆ, ಈ ಮೂರನೇ ಗಂಡ, ಈತ ಹೇಳ್ತಾನೆ, ಬೆಳಗಾಂ ಬಂದುಬಿಟ್ಟು ಬೆಂಗಳೂರಿಂದ ಬಹಳಷ್ಟು ದೂರ ಇದೆ, ಇಲ್ಲಿಗೆ ಬಂದ್ಬಿಡು, ಇಲ್ಲಿ ಮದುವೆ ಆಗೋಣ. ಖಾನಾಪುರದ ಬಳಿ ಒಂದು ದೇವಸ್ಥಾನದಲ್ಲಿ ಇವರು ಮದುವೆಯನ್ನು ಕೂಡ ಹಾಕ್ತಾರೆ. ಮದುವೆ ಆದ ನಂತರ ಏನು ಈ ಭೀಮಾಶಂಕರ್ ಗುಳಿದ ಇದ್ದಾರೆ Belagavi ಯ SP, ಇವರ ಹತ್ರ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ನನ್ನ ಮಾವನ ಹತ್ತಿರ 12 ಕೋಟಿಯ ಆಸ್ತಿ ಇದೆ ನನ್ನದು, ಅವರಿಂದ ನನಗೆ ತೊಂದರೆ ಇದೆ, ದಯವಿಟ್ಟು ಅವರಂದರೆ ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಇವರನ್ನು ರೋಹಿತ್ನನ್ನು ಮದುವೆಯಾಗಿದ್ದೇನೆ ಅಂತ ಒಂದು ಏನು ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ, ಅವರಿಂದ ನನಗೆ ತೊಂದರೆ ಆಗಬಹುದು ಮುಂದೆ ಅಂತ. ಅದಾದ 3 ದಿನಕ್ಕೆ ಎರಡನೇ ಗಂಡ ಸುಧಾಕರ್ ಬರ್ತಾರೆ. ಕೆಲವೊಂದು ಮೀಡಿಯಾಗಳಲ್ಲೂ ಕೂಡ ಆತ ಹೇಳ್ತಾನೆ. ಹೇಳಿದ ಸಂದರ್ಭದಲ್ಲಿ ಆತ ಹೇಳುವುದು ಒಂದೇ, ಅದು ಏನಂದರೆ, ನನಗೆ ಆಕೆ ಯಾವುದೇ ಸೋದರ ಮಾವ ಆಗಬೇಕಾಗಿಲ್ಲ, ನಾನು ಕೂಡ ಆಕೆಯನ್ನು ಮದುವೆಯಾಗಿ ನಾನು ಮೋಸ ಹೋದವನೇ, ನಾನು ಆಕೆಯನ್ನು ಕೆಲಸಕ್ಕೆ ಕಳಿಸ್ದೆ, ಬಹಳಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ, ಆದರೆ ಆಕೆ ಈ ರೀತಿಯಾಗಿ ಮಾಡಿದ್ದಾಳೆ. ಯಾಕೆಂದರೆ ಈಕೆ ಹೇಳಿರೋದು ಕಂಪ್ಲೇಂಟ್ನಲ್ಲಿ, ನಾನು 2 ವರ್ಷದಿಂದ ಮದುವೆ ಅಂದರೆ ಲವ್ ಮಾಡ್ತಿದ್ದೆ ರೋಹಿತ್ನನ್ನ ಅಂತ. ಆದರೆ ಆತನೇ ಮದುವೆಯಾಗಿ ಇನ್ನೂ 1 ವರ್ಷ ಆಗಿರಲಿಲ್ಲ. ಆದರೆ 2 ವರ್ಷದಿಂದ ಹೇಗೆ ಲವ್ ಮಾಡಿದ್ಲು ನನಗೆ ಗೊತ್ತಿಲ್ಲ. ಈಕೆಗೆ ಸುಮಾರು 23-24 ವರ್ಷ ಏನೋ ಇರಬೇಕಷ್ಟೇ, 22, 23 ಅಂತ ಹೇಳಿದರು. ಆದರೆ ನನಗೆ ಗೊತ್ತಾಗದೇ ಇರುವಂಥ ವಿಷಯ, 22 ವರ್ಷ 23 ವರ್ಷಕ್ಕೆ 3 3 ಮದುವೆಯನ್ನು ಆದಂಥ ಈ ಮಹಾತಾಯಿ ಮುಂದೆ ಇನ್ನೂ ಎಷ್ಟು ಜನರ ಜೀವನನ ಹಾಳು ಮಾಡಬೇಕು ಅಂದ್ಕೊಂಡಿದ್ದಳು ನನಗಂತೂ ಗೊತ್ತಿಲ್ಲ.
ಏನಾದರೂ ಈಕೆಗೆ 12 ಕೋಟಿ ಆಸ್ತಿ ಇರುವುದೇ ನಿಜವಾಗಿದ್ದರೆ, ಈಗ 12 ಕೋಟಿ ಆಸ್ತಿ ವಿಷಯಕ್ಕೆ ಬರ್ತೀನಿ. ಯಾಕೆಂದರೆ ಚಿಕ್ಕಬಳ್ಳಾಪುರದ ಮುನಿರಾಜುಗೆ ಈಕೆ ಹೇಳಿರುವಂಥದ್ದು ನನ್ನದು ತುಮಕೂರಿನ ಬಳಿ, ಈ ಒಂದು ತುಮಕೂರಿನ ಬಳಿ ಕೂಡ ನಂದು ಜಮೀನಿದೆ, ಅದಾದ ನಂತರ ಬೆಂಗಳೂರಿನಲ್ಲಿದೆ ಅಂತ ಹೇಳಿರೋದು. ಎರಡು ಕಡೆ ಇದೆ. ಬೆಂಗಳೂರಿನಲ್ಲಿ ಬಿಲ್ಡಿಂಗ್ಗಳಿದೆ, ಸುಮಾರು 2 ಬಿಲ್ಡಿಂಗ್, ಏನು 4 ಅಂತಸ್ತಿನ ಬಿಲ್ಡಿಂಗ್ಗಳು, ಹಾಗೆಯೇ 4 ಕಾಂಪ್ಲೆಕ್ಸ್ಗಳಿದೆ. ಜೊತೆಗೆ ಈ ಒಂದು ಗೊರವನಹಳ್ಳಿ ಹತ್ರ ನಮ್ಮದು ಜಮೀನಿದೆ ಅಂತ ಹೇಳಿಬಿಟ್ಟು. ಆದರೆ ಇದೇ ಎರಡನೇ ಗಂಡ ಸುಧಾಕರ್ನ ಬಳಿ ಹೇಳ್ತಕ್ಕಂಥದ್ದು, ಈ ಶಿಡ್ಲಘಟ್ಟದ ಸುಧಾಕರ್ನ ಬಳಿ ಹೇಳುವಂಥದ್ದು, ನನ್ನದು ಇಲ್ಲಿ 4 ಅಂತಸ್ತಿನ 2 ಮನೆಗಳಿದೆ, ಹಾಗೆಯೇ 4 ಕಾಂಪ್ಲೆಕ್ಸ್ಗಳಿದೆ. ಯಾಕೆಂದರೆ ಯಾರೂ ಕೂಡ ಅದನ್ನು ನೋಡಿಲ್ಲ, ಇದು ಇದೆ ಅಂತ ಹೇಳಿಬಿಟ್ಟು ಮದುವೆ ಆಗ್ತಾರೆ. ಇವರೆಲ್ಲರೂ ದುಡ್ಡಿಗೆ ಆಸೆ ಬಿದ್ದರು, ಇಲ್ಲ ಅಂತಂದರೆ ಚೆನ್ನಾಗಿದ್ದಾಳೆ ಹುಡುಗಿ ಅಂತ ಆಸೆ ಪಟ್ಟರು, ನನಗೆ ಗೊತ್ತಾಗಿಲ್ಲ. ಮದುವೆ ಆಗ್ತಾನೆ, ಆತನು ಕೂಡ ಎಲ್ಲ ಒಂದು ಈಕೆಯನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ ಆತ ಹೇಳುವ ರೀತಿಯಲ್ಲಿ. ಆದರೆ ಇಲ್ಲಿ ಬರ್ತಕ್ಕಂಥದ್ದು ಮತ್ತೆ ಮೂರನೆಯ ವ್ಯಕ್ತಿಯನ್ನು ಈಕೆ ಪ್ರೀತಿಸ್ತೇನೆ ಅಂತ ಹೊರಟೋಗಿದ್ದು, ಅದು ಇನ್ಸ್ಟಾಗ್ರಾಮ್ನಲ್ಲಿ. ಗೊತ್ತಿಲ್ಲ ಅದು ಯಾವ ರೀತಿಯಾಗಿ ಮಾಡಿದ್ಲು ಅಂತ. ಆತನಿಗೆ ಹೇಳಿರೋದು ನನ್ನದು ಶಿವಮೊಗ್ಗದಲ್ಲಿ ಜಮೀನಿದೆ, ಹಾಗೆ ಬೆಂಗಳೂರಿನಲ್ಲೂ ಕೂಡ ಟೋಟಲ್ ಏನು 4 ಅಂತಸ್ತಿನ ಒಂದು ಬಿಲ್ಡಿಂಗ್ ಇದೆ, 4 ಕಾಂಪ್ಲೆಕ್ಸ್ ಇದೆ ಅಂತ. ಒಟ್ಟು ಪ್ರಾಪರ್ಟಿ ವ್ಯಾಲ್ಯೂ 12 ಕೋಟಿ. ಆದರೆ 12 ಕೋಟಿ ಅಂತಕ್ಕಂಥದ್ದು ಎಲ್ಲರ ಹತ್ತಿರ, 3 ಜನರ ಗಂಡಂದಿರ ಹತ್ತಿರ ಹೇಳಿರುವುದು ಸರಿಯಾಗಿದೆ. ಆದರೆ ಪ್ರಾಪರ್ಟಿ ಬೇರೆ ಬೇರೆ ರೀತಿಯಲ್ಲಿ ಹೇಳಿರೋದು ಅನುಮಾನಗಳನ್ನು ಹುಟ್ಟು ಹಾಕಿದೆ. ಆದರೆ SP ಏನಿದ್ರು ಇಲ್ಲಿನ belgavi SP Bhimashankar Gulida ಅವರು ಒಂದು ಸ್ವಲ್ಪ ಏನೋ ಯೋಚನೆ ಬಂದಿದೆ ಅವರಿಗೆ, ಎಲ್ಲೋ ಅನುಮಾನ ಬಂದಿದೆ. ಬಂದ ನಂತರ ಇಲ್ಲಿ ನೋಡಿಕೊಂಡ್ರೆ ಈಕೆ ಆಗಲೇ ಮೂರನೆಯ ಮದುವೆ ಇದು ಈಕೆಗೆ. ಅದನ್ನು ಅವರು ಒಂದು ಪ್ರೆಸ್ ನೋಟನ್ನು ಕೂಡ ರಿಲೀಸ್ ಮಾಡ್ತಾರೆ. ಈಕೆಗೆ ಮೂರನೆಯ ಮದುವೆ ಇದು, ಮೂರನೆಯ ಗಂಡ ಇವನು ಯಾರು, ಈ ರೋಹಿತ್ ಅಂತಕ್ಕಂಥವನು. ಇದಕ್ಕೂ ಮುಂಚೆ ಅವರಿಗೂ ಇದೇ ಮಾತನ್ನು ಹೇಳಿದ್ದಾಳೆ. ಆದರೆ ಅಲ್ಲಿ ಮದುವೆ ಆಗಿರೋದು, ಇಲ್ಲಿ ಯಾರು ಕೂಡ ಏನು ಸೋದರ ಮಾವ ಇಲ್ಲ ಈಕೆಗೆ ಇಲ್ಲಿ ಮದುವೆ ಆಗಿರೋರಲ್ಲಿ ಅಂತ. ಆದರೆ ಒಂದು ಗೊತ್ತಾಗಬೇಕಾಗಿರೋ ವಿಷಯ, ಈಕೆ ಇಷ್ಟೆಲ್ಲ ಮೋಸವನ್ನು ಯಾಕೆ ಮಾಡಿದ್ಲು? ಈಕೆಗೆ 12 ಕೋಟಿ ಆಸ್ತಿ ಇದ್ದಿದ್ದೇ ನಿಜ ಆಗಿದ್ರೆ ಆಕೆ ಹೇಳ್ಕೊಳ್ತಾಳೆ, ಈ ರೋಹಿತ್ನ ಮನೆಯಲ್ಲಿ ನನ್ನನ್ನು ಎಲ್ಲರೂ ತುಂಬ ಚೆನ್ನಾಗಿ ಊಟ ತಿಂಡಿನ ಬಾಯಿಗೆ ತಿನ್ನಿಸಿದ್ರು, ಹಾಗಾಗಿ ನನಗೆ ಇಲ್ಲೇ ಇರಬೇಕು ಅನಿಸಿದೆ, ನನಗೆ ಬೇಕಾದರೆ ಪ್ರಾಪರ್ಟಿಯೇ ಬೇಡ. ಇನ್ನೊಂದು ಕಡೆ SP ಹತ್ರ ಹೇಳ್ಕೊಳ್ಳೋದು, ಭೀಮಾಶಂಕರ್ ಗುಳಿದ ಅವ್ರ ಹತ್ರ ಹೇಳ್ಕೊಂಡಿರುವಂಥದ್ದು ನನ್ನ ಪ್ರಾಪರ್ಟಿಯನ್ನು ವಾಪಸ್ ಕೊಡಿಸಿ ಅಂತ, ಅದು ಸುಧಾಕರ್ನ ಬಳಿ ಇದೆ ಡಾಕ್ಯುಮೆಂಟ್ಸ್ ಎಲ್ಲವೂ ಅಂತ. ಆದರೆ ಪಾಪ ಬಡಪಾಯಿ ಕ್ಯಾಬ್ ಚಾಲಕ ಆಗಿರ್ತಕ್ಕಂಥ ಸುಧಾಕರ್ ಹೇಳ್ತಾ ಇರುವಂಥದ್ದು, ನನ್ನ ಬಳಿ ಯಾವ ಪ್ರಾಪರ್ಟಿಯೂ ಇಲ್ಲ, ಆಕೆಗೆ ನಾನು ಸೋದರ ಮಾವನೂ ಅಲ್ಲ ಸರ್, ನಾನು ಕೂಡ ಮೋಸ ಹೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆಕೆಯಿಂದ ನನಗೆ ಏನೂ ಕೂಡ ಸಿಕ್ಕಿಲ್ಲ, ನನ್ನ ಹತ್ರ ಯಾವುದೇ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇಲ್ಲ. ಈಕೆ ಹೋಗಿ ನನ್ನ ಮೇಲೆ ಈಗ ನನ್ನ ಹತ್ತಿರ ನಾನು ಸೋದರ ಮಾವ ಎಲ್ಲ ಪ್ರಾಪರ್ಟಿ ಡಾಕ್ಯುಮೆಂಟ್ಸನ್ನು ಆತ ಇಟ್ಕೊಂಡಿದ್ದಾನೆ, ನನಗೆ 18 ವರ್ಷ ಆದಮೇಲೆ ಅದು ನನ್ನ ಹೆಸರಿಗೆ ಬಂದಿದೆ, ಬಂದ ಮೇಲೆ ನನಗೆ ಒಂದು ಗೊತ್ತಾಗಿಲ್ಲ, ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ನೀನು ಅಲ್ಲಿಂದ ತೊಗೊಂಡು ಹೋಗಬೇಕಾಗಿಲ್ಲ, ಆರಾಮಾಗಿ ನನಗೆ ಗೊತ್ತಿರೋ ಹಾಗೆ ತಹಶೀಲ್ದಾರ್ ಆಫೀಸಲ್ಲೋ ಬೇರೆ ಕಡೆ ಒಂದು ರಿಜಿಸ್ಟರ್ ಆಫೀಸಲ್ಲಿ ಅಲ್ಲಿ ನೀವು ಕೋರ್ಟಿಂದ ಆರ್ಡರ್ನ ತೊಗೊಂಡು ಬಂದು ತೊಗೊಳ್ಬಹುದು, ನಿಮ್ಮ ಹೆಸರಿಗೆ ಮಾಡ್ಕೊಳ್ಬಹುದಲ್ವಾ? ಅದು ಇಲ್ಲಾಗಿರುವ ಲೆಕ್ಕದಲ್ಲಿ ಇವ್ರು ಹೇಳ್ತಾ ಇದ್ದಾರೆ 18 ವರ್ಷ ಆದಮೇಲೆ ಇವರಿಗೆ ಬಂದಿದೆ, ಈಕೆಗೆ ಬಂದಿದೆ ಅಂದಮೇಲೆ ಈಕೆ ತೆಗೆದುಕೊಳ್ಬೋದಲ್ವ? ಇವಳು ಯಾಕೆ ತೆಗೆದುಕೊಳ್ಳದೆ? ಸುಧಾಕರ್ ನನ್ನ ಸೋದರ ಮಾವ, ಅಲ್ಲಿ ನನ್ನ 12 ಕೋಟಿ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಅವ್ರು ಇಟ್ಕೊಂಡ್ರೆ ಏನು ಬಂತು? ನೀನು ಸೈನ್ ಮಾಡಿಕೊಟ್ಟಿದ್ರೆ ತಾನೇ ಅಲ್ಲಿ ಅವರು ಏನಾದರೂ ಮಾಡ್ಕೊಳಕ್ಕಾಗೋದು. ಅದೇನು ಮಾಡಿಲ್ಲ ಅಂದಾಗ ಹೇಗಾಗುತ್ತೆ? ಈಕೆಯ ಮಾತುಗಳು ಬಹಳಷ್ಟು ಅನುಮಾನವನ್ನು ಹುಟ್ಟು ಹಾಕಿತ್ತು. ಹಾಗಾಗಿ ಸ್ವಲ್ಪ ನಾನು ನ್ಯೂಸ್ ಚಾನಲ್ ಅವ್ರ ಥರ ಅರ್ಜೆಂಟಲ್ಲಿ ಈ ನ್ಯೂಸನ್ನು ಹಾಕಬೇಕು ಅಂತ ಅನ್ನಿಸ್ಲಿಲ್ಲ. ಎಲ್ಲೋ ಕೆಲವೊಂದು ಕಡೆ ಈಕೆಯ ಮಾತುಗಳು ನ್ಯೂಸ್ ಚಾನಲ್ ಮುಂದೆ ಮಾತಾಡಿದ್ದಂಥದ್ದು, ಈಕೆಯ ನಗು ಕೆಲವೊಂದು ಕಡೆ ಅನುಮಾನಗಳನ್ನ ಹುಟ್ಟಿಸ್ತಿತ್ತು ಈಕೆಯ ಮುಖವನ್ನು ನೋಡಿದರೆ. ಹಾಗಾಗಿ ಸ್ವಲ್ಪ ತಾಳ್ಮೆಯನ್ನು ತಂದುಕೊಂಡು ಕೆಲವೊಂದು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ತಾ ಹೋದಾಗ ಗೊತ್ತಾಗಿದ್ದು ಈಕೆ ಯಾವ ಕೋಟ್ಯಾಧೀಶ್ವರಿಯೂ ಅಲ್ಲ, ಈಕೆ ಎಲ್ಲರನ್ನ ಮೋಸ ಮಾಡಿಕೊಂಡು ಅಡ್ಡಾಡ್ತಿರ್ತಕ್ಕಂತಹ ಹುಡುಗಿ. ಕ್ಯಾಬ್ ಚಾಲಕನ ಒಂದು ದುಡಿಮೆ ಸಾಕಾಗದಿದ್ದಾಗ ಈಕೆಯ ಖರ್ಚಿಗೆ ಈಕೆ ಬೇರೆ ಯಾರೋ ಜಮೀನು ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನೋಡಿಕೊಂಡು ಹೋಗಬೇಕು ಅಂತ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಇನ್ಸ್ಟಾದಲ್ಲಿ ಈಕೆ ಈ ರೋಹಿತ್ ಎಂಬುವನಿಗೆ ಒಬ್ಬನಿಗೆ ಮಾತ್ರ ಚಾಟ್ ಮಾಡಿಲ್ಲ. ಬೇಕಾದರೆ ಪೊಲೀಸವರ ಎಂಕ್ವೈರಿಯಲ್ಲಿ ಅದನ್ನು ತೆಗೆದು ನೋಡಲಿ. ಬಹಳಷ್ಟು ಜನರಿಗೆ ಚಾಟನ್ನು ಮಾಡಿದ್ದಾರೆ, ಅವಳ ಅಂದರೆ ಮಾಡಿದ್ದಾಳೆ, ಅವರ ಡೀಟೇಲ್ಸನ್ನು ತೆಗೆದುಕೊಂಡಿದ್ದಾರೆ, ಅವರ ಹತ್ರನೇ ಅವಳು ತೆಗೆದುಕೊಂಡಿದ್ದಾಳೆ. ಏನು ಚಾಟ್ ಮಾಡಿ ನಿಮ್ಮ ಅಂದರೆ A to Z, ಯಾವ ಊರು, ಎಲ್ಲಿ, ಏನು, ನೀವು ಯಾವ ಥರ ಇದ್ದೀರಿ, ನಾರ್ಮಲಾಗಿ ಚಾಟ್ ಮಾಡಿ ಆ್ಯಸ್ ಎ ಫ್ರೆಂಡ್ ಥರ ಮಾಡಿ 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 ಅವರ ಡೀಟೇಲ್ಸ್ ಎಲ್ಲ, ನಿಮ್ಮ ಪ್ರಾಪರ್ಟಿ ಎಷ್ಟಿದೆ ಏನು ಎಲ್ಲವನ್ನು ತೆಗೆದುಕೊಂಡು ತೆಗೆದುಕೊಂಡು ಯಾರು ಪ್ರಾಪರ್ಟಿ ಇದೆ ನೋಡಿಬಿಟ್ಟು ಅಂತಹವರು. ಯಾಕೆಂದರೆ ಈ ರೋಹಿತ್ ಎನ್ನುವನಿಗೆ ಸ್ವಲ್ಪ ಜಮೀನು ಜಾಸ್ತಿ ಇದೆ ಅನ್ನೋ ಒಂದು ಮಾಹಿತಿಗಳು ಸಿಕ್ಕಿದೆ. ಅದು ನಿಜ ಕೂಡ ಹೌದು. ಜಮೀನಿನ ವಿಷಯದಲ್ಲಿ ಸ್ವಲ್ಪ ಜಮೀನ್ದಾರರ ಥರ ಇದ್ದಾರೆ ಆ ಸೈಡು ಅನ್ನೋದು ಗೊತ್ತಿರುವಂಥ ವಿಷಯ, ಈಗ ಬಂದಿರತಕ್ಕಂಥ ವಿಷಯಗಳಾಗಿರೋದ್ರಿಂದ. ಏಕೆಂದರೆ ನನಗೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಈ ರೋಹಿತನಿಗೆ ಕೂಡ ಈಕೆ ಪತ್ನಿಯಾಗಿರ್ತಾಳ ಇಲ್ಲ ಟೆಂಪರವರಿಯಾಗಿ ಇದ್ದು ಮತ್ತಿನ್ನೊಬ್ಬನನ್ನು ನೋಡಿಕೊಳ್ತಾಳ. ಏಕೆಂದರೆ ಪ್ರೀತಿಯ ಹೆಸರಿನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಗೆ ಈ ಒಂದು ನಾವು ಏನು ಸೋಷಿಯಲ್ ಮೀಡಿಯಾದ ಪ್ರೀತಿಗಳನ್ನ ನಂಬಿಕೊಂಡು ಕುತ್ಕೊಂಡಂಥ ಜನರಿದ್ದಾರಲ್ಲ, ಅವರಿಗೆ ಇದೆಲ್ಲವೂ ಒಂದು ಪಾಠ. ಏಕೆಂದರೆ ಎಷ್ಟೋ ಬಾರಿ ಮುಂದೆ ನಿಂತುಕೊಂಡು ಮಾಡಿದ ವರ್ಷಗಳಟ್ಟಲೆ ಮಾಡಿದ ಪ್ರೀತಿಗಳೇ ಉಳಿದುಕೊಳ್ಳಲ್ಲ, ಅದೇ ಕಿತ್ಕೊಂಡೋಗುತ್ತೆ ನಂಬಿಕೆ ಇಲ್ಲದೆ. ಇನ್ನು ಇನ್ಸ್ಟಾಗ್ರಾಮ್ನ ಲವ್, ಅದರಲ್ಲೂ ಈಕೆ ಹೇಳಿರ್ತಕ್ಕಂಥ ಸುಳ್ಳಿನ ಪ್ರೀತಿ ಏನಿದೆ, ಈ ಸುಳ್ಳಿನ ಪ್ರೀತಿ ಈಕೆ ತಗಲಾಕೊಂಡಿದ್ದಾದರೂ ಹಾಗಾದರೆ ಹೇಗೆ ಅಂತ ನೋಡೋದಾದರೆ, ಈಕೆ ಬಹಳಷ್ಟು ಪ್ರೆಸ್ ಮೀಟ್ಗಳನ್ನ ಏನು ಮೀಡಿಯಾದವರು ಕೇಳಿದ್ದಕ್ಕೆಲ್ಲ ಹೇಳಿದ್ದು ಈಕೆ priyanka ಆ ಅತಿಯಾದ ಮೀಡಿಯಾದ ಮುಂದೆ ಮಾತಾಡಿದ್ದೇ ಈಕೆಗೆ ಮುಳುವಾಯಿತು.
ಆ ಅನುಮಾನಗಳೇ ಈ ಒಂದು ಏನು ಭೀಮಾಶಂಕರ್ ಗುಳಿದ ಇದ್ದಾರೆ belgavi SP, ಇವರಿಗೂ ಕೂಡ ಅನುಮಾನವನ್ನು ಹುಟ್ಟಾಕ್ತು ಈಕೆಯ ಮಾತುಗಳು. ಈಕೆ ಪದೇ ಪದೇ 12 ಕೋಟಿ ಆಸ್ತಿ, 12 ಕೋಟಿ ಆಸ್ತಿ ನನಗೆ ಮೋಸ, ಏಕೆಂದರೆ 12 ಕೋಟಿ ಆಸ್ತಿಯ ಡಾಕ್ಯುಮೆಂಟ್ಸ್ನ ಯಾರು ಬೇಕಾದರೂ ಇಟ್ಕೊಳ್ಬಹುದು, ಆದರೆ ಅವರ ಹೆಸರಿಗೆ ಚೇಂಜ್ ಮಾಡಿಸೋದಕ್ಕೆ ಈಕೆ ಸೈನ್ ಬೇಕಾಗುತ್ತೆ. ಅದಾದ ಮೇಲೆ ಆಕೆ ಹೇಳಿಕೊಂಡಿರೋದಂಥದ್ದು ರೋಹಿತ್ ಬಳಿಯಾಗಲಿ ಹಾಗೆ ಕಂಪ್ಲೇಂಟ್ನಲ್ಲೂ ಮೆನ್ಷನ್ ಆಗಿದೆ ಅಂತ ಇದೆ, ನನ್ನ ಆಧಾರ್ ಕಾರ್ಡನ್ನೇ ಚೇಂಜ್ ಮಾಡಿಸಿದ್ದಾರೆ ನಮ್ಮ ಮಾವ ಅಂತ. ಗೊತ್ತಿಲ್ಲ ಯಾವ ರೀತಿ ಚೇಂಜ್ ಮಾಡಿಸಿದ್ರು ಅಂತ, ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆದರೆ ಈ priyanka ಅನ್ನುವ ಹೆಸರಿನಲ್ಲಿಯೇ ಸುಧಾಕರ್ ಹತ್ತಿರ ಆಧಾರ್ ಕಾರ್ಡ್ ಇದೆ. ಸುಧಾಕರ್ ಹತ್ರ ಆಧಾರ್ ಕಾರ್ಡ್ ಒಂದನ್ನು ಬಿಟ್ಟರೆ ಈಕೆಯ ಯಾವುದೇ ಡಾಕ್ಯುಮೆಂಟ್ಸ್ ಸುಧಾಕರ್ ಬಳಿ ಕೂಡ ಇಲ್ಲ. ಹಾಗಾಗಿ ಈಕೆ ಎಷ್ಟು ಸುಳ್ಳನ್ನು ಹೇಳಿದ್ದಾರೆ. ನೋಡಲು ಸುಂದರವಾಗಿದ್ದರೆ ಆಗಲ್ಲ, ಹುಡುಗಿಯ ಮನಸ್ಸು ಕೂಡ ಸುಂದರವಾಗಿರಬೇಕು. ಮುಖ ಸುಂದರವಾಗಿದ್ದ ತಕ್ಷಣ ಹುಡುಗಿ ಅದ್ಭುತ ಅಂತ ಅಲ್ಲ, ಹೆಣ್ಣು ಮಕ್ಕಳ ಮುಖಕ್ಕಿಂತ ಮನಸ್ಸೇನಿದೆ ಅದು ಬಹಳಷ್ಟು ಅದ್ಭುತ. ಆ ಅದ್ಭುತ ಮನಸ್ಸಿನಲ್ಲಿರುತ್ತೆ. ಪ್ರೀತಿ ಮಾಡುವ ಪ್ರತಿಯೊಬ್ಬರು ತಿಳ್ಕೊಬೇಕಾಗಿರೋದು ಇಷ್ಟೇ, ಒಂದು ಹೆಣ್ಣಿನ ಮನಸ್ಸನ್ನು ನೋಡಿ ಪ್ರೀತಿ ಮಾಡಿ. ಆಕೆಯ ಏನು ದೇಹದ ಸೌಂದರ್ಯ, ಮುಖದ ಸೌಂದರ್ಯವನ್ನು ನೋಡಿ ಪ್ರೀತಿ ಮಾಡಿ ಹಳ್ಳಕ್ಕೆ ಬಿದ್ದರೆ ಈಗ ಏನು ಈ ರೋಹಿತ್ ಕಲ್ಕರ್ಗೆ ಆಗಿದೆ, ಇದೇ ಒಂದು ಪರಿಸ್ಥಿತಿ ನಿಮಗೂ ಬರುತ್ತೆ. ಈಕೆ ಈ ರೋಹಿತ್ ಕಲ್ಕರ್ಗೂ ಕೂಡ ಪರ್ಮನೆಂಟ್ ಆಗಿರ್ತಾಳ, ಇಲ್ಲ ಮತ್ತಿನ್ನೊಬ್ಬನನ್ನು ನೋಡಿಕೊಂಡು 6 ತಿಂಗಳಿಗೋ 1 ವರ್ಷಕ್ಕೋ 2 ವರ್ಷಕ್ಕೋ ಎಲ್ಲೋ ಒಂದು ಕಡೆ ಮತ್ತೆ ಬೇರೆ ಕಡೆಗೆ ಹೊರಟೋಗ್ತಾಳ ಲವ್ ಅಂದ್ಕೊಂಡು, ಗೊತ್ತಿಲ್ಲ. ಏಕೆಂದರೆ ಇನ್ನೊಬ್ಬ ಚೆನ್ನಾಗಿರುವವನು ಸಿಕ್ಕಿದ್ರೆ, ಒಳ್ಳೆಯ ಆಸ್ತಿ ಇರುವವನು ಸಿಕ್ಕಿದ್ರೆ ಅಲ್ಲೂ ಹೋದರೂ ಕೂಡ ಏನು ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಈಕೆ ಮಾಡಿರ್ತಕ್ಕಂಥದ್ದು ಅದೇ ಕೆಲಸ ಆಗಿರೋದ್ರಿಂದ. ಹಾಗಾಗಿ ಗೆಳೆಯರೆ, ಗೊತ್ತಿಲ್ಲ ಈ ಒಂದು ಲವ್ ಸ್ಟೋರಿ ನಿಮಗೇನನ್ನಿಸ್ತು ಅನ್ನೋದನ್ನು ದಯವಿಟ್ಟು ತಿಳಿಸಿ. ಅಮಾಯಕ ಗಂಡು ಮಕ್ಕಳ ಜೀವದ ಜೊತೆ ಕೆಲವು ಹೆಣ್ಣು ಮಕ್ಕಳು ಹೇಗೆ ಆಟ ಆಡ್ತಾರೆ ಅನ್ನೋದರ ಒಂದು ಯೋಚನೆ ನಿಮಗೆ ಬರಲಿ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋವನ್ನು ಎಲ್ಲ ಡೀಟೇಲ್ಸನ್ನು ತೆಗೆದುಕೊಂಡು ಬಹಳಷ್ಟು ತಡವಾಗಿ ಮಾಡ್ತಾ ಇದ್ದೇನೆ. ಹಾಗಾಗಿ ನಿಮಗೇನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ತರಹದ ಹೆಣ್ಣು ಮಕ್ಕಳು ಮಕ್ಕಳ ಹತ್ತಿರ ಗಂಡು ಮಕ್ಕಳು ಹೇಗೆ ಇರಬೇಕು ಅನ್ನೋದನ್ನು ಕೂಡ ನೋಡಿ ತಿಳಿದುಕೊಳ್ಬೇಕಾಗತ್ತೆ. ನಿಮಗೇನು ಅನಿಸುತ್ತೆ ಅದ್ರ ಬಗ್ಗೆ ಅನ್ನೋದನ್ನು ಕೂಡ ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you very much.